ನಗರಸಭೆಯ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ನಗರಸಭೆಯ ಎಲ್ಲ ಸದಸ್ಯರನ್ನ ಪಕ್ಷಾತೀತವಾಗಿ ವಿಶ್ವಾಸಕ್ಕೆ ತೆಗೆದುಕೊಂಡು ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡರು ನಗರಸಭೆಯ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಕಿವಿ ಮಾತನ್ನ ಹೇಳಿದರು. ಅವರು ನಗರಸಭೆಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಲಕ್ಷ್ಮೀನಾರಾಯಣ್ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಫರೀದ್ ಅವರುಗಳನ್ನು ಅಭಿನಂದಿಸಿ ನಗರಸಭಾ ಕಚೇರಿಯ ಸಭಾಂಗಣದಲ್ಲಿ ಮಾತನಾಡುತ್ತಿದ್ದರು. ನಗರಸಭಾ ವ್ಯಾಪ್ತಿಯಲ್ಲಿ ಜನರಿಗೆ ಅಗತ್ಯವಾದ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಸ್ವಚ್ಛತೆ, ಬೀದಿ ದೀಪ, ರಸ್ತೆ ಅಭಿವೃದ್ಧಿಗಳಿಗೆ ಮೊದಲ ಆದ್ಯತೆ ನೀಡಬೇಕು. ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಆದಷ್ಟು ಶೀಘ್ರವಾಗಿ ಮಾಡಬೇಕು ಅಂತ ತಿಳಿಸಿದ್ರು. ನಗರಸಭೆಯ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡ ಬಣದ ಲಕ್ಷ್ಮೀನಾರಾಯಣ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಫರೀದ್ ಆಯ್ಕೆಯಾಗುವ ಮೂಲಕ ಶಾಸಕರು ತಾಲೂಕಿನ ರಾಜಕಾರಣದಲ್ಲಿ ಮತ್ತೊಮ್ಮೆ ತಮ್ಮ ಮೇಲುಗೈ ಸಾಧಿಸಿದ್ದಾರೆ. ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿ ವರ್ಗಕ್ಕೆ ಮೀಸಲಾಗಿದ್ದರೆ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿತ್ತು. ಶಾಸಕ ಪುಟ್ಟಸ್ವಾಮಿ ಗೌಡರ ಬೆಂಬಲಿಗರಾದ ಲಕ್ಷ್ಮೀನಾರಾಯಣ್ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಫರೀದ್ ರವರುಗಳು ನಾಮಪತ್ರ ಸಲ್ಲಿಸಿದ್ರೆ, ಕಾಂಗ್ರೆಸ್ ಪಕ್ಷದಿಂದ ಸುಬ್ಬರಾಜು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅಮರನಾಥ್ ನಾಮಪತ್ರವನ್ನು ಸಲ್ಲಿಸಿದ್ರು. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶಾಸಕರ ಬೆಂಬಲಿಗರಾದ ಲಕ್ಷ್ಮೀನಾರಾಯಣ್ ಹದಿನೇಳು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುಬ್ಬರಾಜು ಹದಿಮೂರು ಮತಗಳನ್ನು ಪಡೆದು ಸೋಲನ್ನು ಒಪ್ಪಿಕೊಂಡರು. ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶಾಸಕರ ಬೆಂಬಲಿಗ ಫರೀದ್ ರವರು ಹದಿನಾರು ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಮರನಾಥ್ ಹದಿಮೂರು ಮತಗಳನ್ನು ಪಡೆದು ಪರಾಭವಗೊಂಡರು. ಚುನಾವಣೆ ಮತದಾನದಿಂದ ಬಿಜೆಪಿ ಪಕ್ಷದ ಸದಸ್ಯೆ ಪುಣ್ಯವತಿ ಮತ್ತು ಜೆಡಿಎಸ್ ಪಕ್ಷದ ಸುಬ್ಬಮ್ಮ ಅವರುಗಳು ದೂರ ಉಳಿದಿದ್ರು. ಚುನಾವಣಾ ಫಲಿತಾಂಶ ಹೊರಬೀಳುತ್ತಿದ್ದಂತೆ ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡರ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ಆರ್ ಅಶೋಕ್ ಕುಮಾರ್, ಕೋಚಿಮುಲ್ ನಿರ್ದೇಶಕ ಜೆ ಕಾಂತರಾಜ್, ನಗರಸಭಾ ಮಾಜಿ ಅಧ್ಯಕ್ಷ ಎಂ ನರಸಿಂಹಮೂರ್ತಿ, ಲಕ್ಷ್ಮಣರಾವ್, ವೆಂಕಣ್ಣ, ಅಬ್ದುಲ್ಲಾ, ಶಾಸಕರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಶಾಸಕರ ಬೆಂಬಲಿಗರು ಉಪಸ್ಥಿತರಿದ್ದರು.
ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸ್ಪರ್ಧೆ ಮಾಡಿದಂಥ ಶ್ರೀಯುತ ಲಕ್ಷ್ಮೀನಾರಾಯಣ ಅವರು ಮತ್ತು ಉಪಾಧ್ಯಕ್ಷರಾಗಿ ಸ್ಪರ್ಧೆ ಮಾಡಿದಂಥ ಶ್ರೀಯುತ ಫರೀದ್ ಅವರು ಅಭೂತಪೂರ್ವವಾದಂಥ ಜಯವನ್ನು ಸಾಧಿಸಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಶುಭಾಶಯಗಳನ್ನು ಕೋರ್ತೀನಿ. ಅದೇ ರೀತಿ ಈ ಒಂದು ವಿಜಯಕ್ಕೆ ಕಾರಣ ನಾನು ಶಾಸಕನಾಗಿ ನನಗಿಂತಲೂ ಹೆಚ್ಚಾಗಿ ನನ್ನ ಬಿಗಿನಿಂಗ್ನಲ್ಲಿ ಒಂದು ಗೊಂದಲ ಇತ್ತು, ಈ ಚುನಾವಣೆಗೆ ಸ್ಪರ್ಧೆ ಮಾಡಬೇಕೋ ಬೇಡವೋ ಅನ್ನೋ ಗೊಂದಲ ಇತ್ತು. ಆದರೆ ನಮ್ಮೆಲ್ಲ ಮುಖಂಡರುಗಳು, ನಮ್ಮೆಲ್ಲ ಸದಸ್ಯರುಗಳು, ನಗರಸಭಾ ಸದಸ್ಯರು ಮತ್ತು ನಮ್ಮ ಕೆ ಎಚ್ ಪಿ ಬಣದ ಮುಖಂಡರುಗಳ ಒತ್ತಡ ಮತ್ತು ಒತ್ತಾಯ, ಇಲ್ಲ ಸರ್ ನಾವು ಗೆಲುವು ಸಾಧಿಸಬೇಕು, ನಾವು ಚುನಾವಣೆ ಸ್ಪರ್ಧೆ ಮಾಡಲೇಬೇಕು, ನಗರದ ದೃಷ್ಟಿಯಿಂದ, ನಮ್ಮೆಲ್ಲ ಕಾರ್ಯಕರ್ತರ ದೃಷ್ಟಿಯಿಂದ, ನಮ್ಮ ನಗರಸಭೆ ಸದಸ್ಯರ ದೃಷ್ಟಿಯಿಂದ ನಮಗೆ ವಿಜಯ ಬೇಕಾಗಿದೆ ಅನ್ನೋ ಒಂದು ಉತ್ಸಾಹವನ್ನು ನನ್ನಲ್ಲಿ ತುಂಬಿದರು.
ಈ ಒಂದು ವಿಜಯಕ್ಕೆ ನನಗಿಂತ ಹೆಚ್ಚಾಗಿ ನಮ್ಮ ಮುಖಂಡರ ಹೆಸರು ಹೇಳ್ತಾ ಹೋದ್ರೆ ಬಹಳಷ್ಟು ಜನ ಮುಖಂಡರುಗಳಾಗ್ತಾರೆ. ಒಬ್ಬರು ಏನಾರ ಬಿಟ್ಟರೆ ಆಮೇಲೆ ಆಪಾದನೆ ಬರ್ತದೆ ಅಂತ ನಾನು ಯಾರ ಹೆಸರು ಹೇಳೋಕೆ ಹೋಗ್ತಾ ಇಲ್ಲ. ನಮ್ಮ ಮುಖಂಡರುಗಳು ಮತ್ತು ನಮ್ಮ ನಗರಸಭೆ ಸದಸ್ಯರು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ನಾಗಾರ್ಜುನ ಮೊದಲು ಅನೌನ್ಸ್ ಮಾಡಿದ್ದು, ಆದರೂ ಕೂಡ ಬೇಜಾರು ಮಾಡ್ಕೊಳ್ದಲೆ ಅದನ್ನು ಸ್ಪೋರ್ಟಿವ್ ಆಗಿ ತಗೊಂಡು ಪಾಪ ಆ ಹುಡುಗನು ಕೂಡ ಭಾಳ ಸ್ಪೋರ್ಟಿವ್ ಆಗಿ ಈ ಒಂದು ವಿಜಯ ಆಗ್ಬೇಕಾದ್ರೆ, ಇಬ್ಬರು ಗೆಲ್ಬೇಕಾದ್ರೆ ತೆರೆ ಹಿಂದೆ ನಿಂತ್ಕೊಂಡು ಭಾಳ ಕಷ್ಟಪಟ್ಟು ಅವನು ಕೂಡ ಎಲ್ಲ ಕಷ್ಟಪಟ್ಟಿದ್ದಾನೆ. ಅದರಿಂದ ಎಲ್ಲ ಮುಖಂಡರುಗಳಿಗೆ ಮತ್ತು ಎಲ್ಲ ನಮ್ಮ ನಗರಸಭೆ ಸದಸ್ಯರಿಗೆ ಎಲ್ಲರಿಗೂ ಕೂಡ ಈ ವಿಜಯಕ್ಕೆ ಕಾರಣರಾದಂಥ ನಮ್ಮ ಎಲ್ಲ ಎಲ್ಲರೂ ಕಾರ್ಯಕರ್ತರಿಗೆ ಎಲ್ಲರೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಈ ವಿಜಯ ಈ ವಿಜಯ ಯಾತಕ್ಕೆ ಬೇಕಾಯಿತು ನನಗೆ ವೈಯಕ್ತಿಕವಾಗಿ, ಎಲ್ಲಿ ಕೈ ಹಾಕಿ ಗೊಂದಲಗಳಾಗ್ತವೋ, ಏನೇನೋ ಆಪಾದನೆಗಳು ಬರ್ತಾವೋ, ಇಲ್ಲದೆಲ್ಲ ರೂಮರ್ಸ್ ತಪ್ಪಿ ಎಲ್ಲಿ ಗೊಂದಲಗಳು ಮಾಡ್ತಾರೋ ಅನ್ನೋದು ಒಂದು ಇತ್ತು. ಆದರೆ ಸುಸೂತ್ರವಾಗಿ ನಡೆಯೋಂಗೆ ನಮ್ಮ ಮುಖಂಡರುಗಳು, ನಮ್ಮ ನಗರಸಭೆ ಸದಸ್ಯರುಗಳು, ನಮ್ಮ ಕಾರ್ಯಕರ್ತರು ಎಲ್ಲ ಒಟ್ಟಾಗಿ ದುಡಿದ್ರು. ಅದು ನನಗೆ ಬಹಳ ಹೆಮ್ಮೆ ತಂದಿದೆ, ಸಂತೋಷ ತಂದಿದೆ. ಯಾಕೆಂದ್ರೆ ಈ ಒಂದು ನಗರವನ್ನ ಅಭಿವೃದ್ಧಿಗೊಳಿಸಬೇಕು, ಬಹಳಷ್ಟು ಕೆಲಸ ಮಾಡಬೇಕು ಅನ್ನೋ ನನ್ನ ಆಸೆ. ಸಿ ಎಂ ಫಂಡಲ್ಲಿ ಬಂದಂಥ ಸುಮಾರು ಇಪ್ಪತ್ತೈದು ಕೋಟಿ ದುಡ್ಡಲ್ಲಿ ರೂರಲ್ಲು ಮತ್ತು ಬೇರೆ ಬೇರೆ ಕ್ಷೇತ್ರಕ್ಕೆ ಬಂದಿದ್ರು ಕೂಡ ಅದೇ ದುಡ್ಡನ್ನು ಎಂಟು ಕೋಟಿ ತಂದು ನಗರಕ್ಕೆ ಹಾಕಿದ್ದೀನಿ. ಈಗ ಎಂ ಪಿ ಗ್ರಾಂಟಲ್ಲಿ ಒಂದೂವರೆ ಕೋಟಿ ತಂದು ಹಾಕಿದ್ದೀನಿ, ಒಂಬತ್ತುವರೆ ಕೋಟಿ. ಅದೇ ರೀತಿ ಮಿನಿಸ್ಟ್ರಿ ಮನಸ್ಸು ಮಾಡಿ ಅವರೇ ಒಂದು ಹದಿನೈದು ಕೋಟಿ ಕೊಡ್ತಾರೆ. ಇವೆಲ್ಲ ಲೆಕ್ಕ ಹಾಕೊಂಡ್ರೆ ಮೂವತ್ತು ಕೋಟಿ ಕೆಲಸ ಈಗ ಸ್ಟಾರ್ಟ್ ಆಗಬೇಕಾಯ್ತು. ಹಾಗೇನೆ ಇನ್ನು ಮುಂದೂ ಕೂಡ ನಗರಕ್ಕೆ ಸಮಸ್ಯೆ ಏನಿದೆ, ನಗರದ ಸಮಸ್ಯೆಯನ್ನು ಪರಿಹರಿಸಬೇಕು. ಈ ನಗರ ಬೆಳೀತಾ ಇದೆ, ಇದನ್ನು ಅಭಿವೃದ್ಧಿಗೊಳಿಸಬೇಕು. ಈಗ ಬೇರೆಯವರಿಗೆ ಅಧಿಕಾರ ಹೋಯ್ತು ಅಂತಂದರೆ ಕಷ್ಟ ಆಗ್ತದೆ. ನಾನು ಏನು ಶಾಸಕನಾಗಿ ಕೆಲಸ ಮಾಡ್ತೀನೋ ನಗರಸಭೆಯಲ್ಲೂ ಕೂಡ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ದರೆ ಖಂಡಿತವಾಗಿಯೂ ಕೆಲಸ ಕಾರ್ಯಗಳು ಸುಗಮವಾಗಿ ನಡೀತವೆ. ನಾನು ಸರ್ಕಾರದಿಂದ ಏನು ಅನುದಾನ ತರ್ತೀನೋ ಅದು ಸಮರ್ಪಕವಾಗಿ ಬೆಳೆ ಬಳಕೆ ಆಗ್ತದೆ, ಅಭಿವೃದ್ಧಿ ಆಗುತ್ತೆ ಅಂತ ನಗರದ ದೃಷ್ಟಿಯಿಂದ ನಾನು ಕೂಡ ಶ್ರಮ ಹಾಕಬೇಕಾಯ್ತು, ನಗರದ ಮೇಲೆ ಪ್ರೀತಿಯಿಂದ. ಈಗಾಗಲೇ ನಗರದ ಬಗ್ಗೆ ನಿಮಗೆಲ್ಲ ಮಾತು ಕೊಟ್ಟಿದ್ದೀನಿ. ನನ್ನ ಪೀರಿಯಡ್ನಲ್ಲಿ ನಗರಕ್ಕೆ ಇಪ್ಪತ್ನಾಲ್ಕು ಗಂಟೆ ನೀರು ಬರುವಂಥ ವ್ಯವಸ್ಥೆಯನ್ನು ಎತ್ತಿನ ಮೊನ್ನೆ ಹೋಗಿದ್ದೆ, ಎತ್ತಿನ ಹೊಳೆ ನಾವು ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಐವತ್ತು ಜನ ಬಂದರು, ಸಾಕ್ಷೀಭೂತರಾಗಿ ಬಂದ್ರಪ್ಪ, ನನ್ನ ಕರೆದಿದ್ರು. ಆದರೂ ಕೂಡ ನಾನು ಒಬ್ಬನೇ ಹೋಗೋ ಬದಲು ಒಂದು ಹತ್ತು ಹದಿನೈದು ಜನ ಕರ್ಕೊಂಡು ಹೋಗೋಣ, ಯಾರೋ ಇಂಪಾರ್ಟೆಂಟ್ ಲೀಡರ್ ಅಂತ ನೋಡಿದ್ರು. ಎಲ್ಲ ಸೇರ್ಕೊಂಡು ಒಂದು ಐವತ್ತು ಜನ ಮೇಲಾದರು. ಅವರೆಲ್ಲ ಸಾಕ್ಷೀಭೂತವಾಗಿ ಇವತ್ತೇನು ಎತ್ತಿನ ಹೊಳೆ ಮೊದಲನೇ ಹಂತಕ್ಕೆ ಸಾಕ್ಷೀಭೂತವಾಗಿ ನಮ್ಮ ಮುಖಂಡರು ಕೂಡ ಐವತ್ತು ಜನ ಸಾಕ್ಷಿಯಾದರು. ಅಲ್ಲಿ ಕೂಡ ಮಾನ್ಯ ಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟೆ.
ಮೊದಲು ಕೂಡ ನಾಲ್ಕೈದು ವರ್ಷದಲ್ಲಿ ನಮ್ಮೆಲ್ಲ ಹೇಳಿದ್ದೆ, ನಮ್ಮ ಮೂರ್ತಿಯವರಿಗೆ ಇವ್ರಿಗೆಲ್ಲ ಮೊದಲೇ ಅಬ್ದುಲ್ ಅವ್ರಿಗೆ ಹೇಳಿದ್ದೆ. ನಾಲ್ಕು ವರ್ಷದಿಂದಲೇ ನಾನು ಎಲೆಕ್ಷನ್ಗೆ ಇನ್ನು ಇಲ್ಲಿ ಪಾದಾರ್ಪಣೆ ಮಾಡಿದಾಗಲೇ ಈ ಕ್ಷೇತ್ರಕ್ಕೆ ಎತ್ತಿನೊಳೆ ಬರಬೇಕು ಅಂತ ಮೊದಲೆಲ್ಲ ಇಂಜಿನಿಯರು ಒಬ್ರು ಯಾರಿದ್ರು ಎಮ್ ಡಿ ಇದ್ರು, ಇಂಜಿನಿಯರ್ ಎಲ್ಲ ಚೀಫ್ ಇಂಜಿನಿಯರ್ ಅಂತ ಮೇಲಾದಂಥ ಎಮ್ ಡಿ ಇದ್ರು. ಇವ್ರಿಗೆಲ್ಲ ಪರಿಚಯ ಮಾಡಿಕೊಟ್ಟೆ ಮೊನ್ನೆ ಎತ್ತಿನೊಳೆಯಲ್ಲಿ. ಅವರಿಗೆ ಮನವರಿಕೆ ಮಾಡಿಕೊಟ್ಟು ಎಲ್ಲಿ ನೀರೇ ಬರಲ್ಲ ಈ ಕಡೆ ಚಿಕ್ಕಬಳ್ಳಾಪುರ ಇದಕ್ಕೆ ಯಾರೇ ನೀರು ಬರ್ತದೋ, ಕೋಲಾರಕ್ಕೆ ಬರ್ತದೋ, ಚಿಕ್ಕಬಳ್ಳಾಪುರಕ್ಕೆ ಬರ್ತದೋ, ನಿಧಾನಕ್ಕೆ ಬರ್ಬೋದು, ಒಂದು ಭರವಸೆ ಕೊಡ್ತೀನಿ. ಆಗಲೇ ನಾನು ಪ್ಲ್ಯಾನ್ ಮಾಡಿ ಆ ಒಬ್ಬ ಎಮ್ ಡಿಗೆ ನಾನು ಮನವರಿಕೆ ಮಾಡಿಕೊಟ್ಟು ನಮಗೆ ಗೌರಿಬಿದನೂರಿಗೆ ಎಲ್ಲರಿಗಿಂತ ಮುಂಚೆ ನೀರು ಬರಬೇಕು, ಯಾರಿಗೆ ನೀರು ಕಡಿಮೆ ಆದರೂ ನನಗೆ ಗೌರಿಬಿದನೂರು ನೀರು ಕಡಿಮೆ ಆಗಬಾರ್ದು ಅಂತ ನಾಲ್ಕು ವರ್ಷದಲ್ಲೇ ಅವರೊಬ್ಬ ಈ ಮೂವತ್ತು ವರ್ಷದ ಸ್ನೇಹಿತರವರು, ಮಾಧವನವರು ಮೂವತ್ತು ವರ್ಷದ ಸ್ನೇಹಿತರು ನನಗೆ, ಅವರು ಎಮ್ ಡಿ ಆಗಿದ್ರು. ಅವರು ಹೇಳಿದಾಗ ನಾನು ಯಾರಿಗೂ ಹೇಳಿಲ್ಲ, ಸೀಕ್ರೆಟ್ ಆಗಿ ಅದನ್ನ ಕಾರ್ಯಗತ ಮಾಡಿದ್ದು. ತೂ ಬಾಕ್ಸ್ ಎಲ್ಲಿ ಚಾನಲ್ಗೆ ಸಪ್ರೇಟ್ ಗೌರಿಬಿದನೂರು ತೂ ಬಾಕ್ಸ್ ಇದೆ.